ಸುಮ್ಮನೆ ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಎಲ್ಲ ಬೀಳ್ತಿತ್ತು. ಛೀ, ದೊಡ್ಡ ಕೋತಿ ಗಾಯ್ಸ್, ದೊಡ್ಡ ಕೋತಿ. ಇವಳೇನು ಮಾಡ್ತಿರೋದು? ನನ್ನ ಬಟ್ಟೆ ಎಲ್ಲ ಇವಾಗ ಹಾಕ್ತೀನಿ, ಕಿತ್ತಾಕ್ಬೇಡ. Hey guys, welcome back to our YouTube channel Crazy Sisters. Teju and Deeksha. Deeksha ಮಲ್ಕೊಂಡಿದ್ದಾಳೆ, ಸ್ಕೂಲಿಂದ ಬಂದು ಟಯರ್ಡ್ ಆಗಿದೆಯಂತೆ. ಆಮೇಲೆ ಇವತ್ತು ಏನಕ್ಕೆ ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? So yeah, your guess is right. ಇವತ್ತು ನನ್ನ ವಾರ್ಡ್ರೋಬ್ನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಎಷ್ಟೊಂದು ದಿನದಿಂದ ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ನಾನು ಎಕ್ಸಾಮ್ ಮುಂಚೆಯಿಂದನೂ ಕ್ಲೀನ್ ಮಾಡಬೇಕಂತ ಇದ್ದೆ, ಎಕ್ಸಾಮ್ ಆದಮೇಲೆ ಅಂದ್ಕೊತಿದ್ದೆ. ಆಮೇಲೆ ಹಂಗೆ ನಾಳೆ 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 ಅಂತ ಮಾಡ್ತಾನೇ ಇದ್ದೀನಿ. ನಮ್ಮ ಮನೇಲಿ ದೀಕ್ಷಾನು ನಮ್ಮ ಮಮ್ಮಿ ಬೈತಾನೇ ಇದ್ದಾರೆ. ಸುಮ್ಮನೆ ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಎಲ್ಲ ಬೀಳ್ತಿತ್ತು. ಹಂಗೆ ಚೆನ್ನಾಗಿ ತುರುಕ್ಬಿಟ್ಟೆಲ್ಲ ಇಟ್ಟಿದ್ದೀನಿ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಹಾಗೆ ವಾರ್ಡ್ರೋಬ್ ಟೂರ್ ಮಾಡೋಣ ಅಂತ ಇದ್ದೀನಿ. ಮತ್ತು ಕ್ಲೀನ್ ಮಾಡೋವಾಗ ಹಾಗೆ ಬಟ್ಟೆಗಳೆಲ್ಲ ಸಿಗ್ತಾ ಇರುತ್ತಲ್ಲ, ಆವಾಗ ನನ್ನ ಫೇವ್ರೆಟ್ ಡ್ರೆಸ್ಸು ಯಾವುದು, ಫೇವ್ರೆಟ್ ಲೈಕ್ ಔಟ್ಫಿಟ್ ಯಾವುದು ಅಂತೆಲ್ಲ ತೋರಿಸ್ತೀನಿ. So come let's go. Time ಲ್ಯಾಪ್ಸಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ then ನಾನು ನಿಮಗೆ ತೋರ್ಸೋಕ್ಕಾಗಲ್ಲ ಯಾವ ಬಟ್ಟೆ ಅಂತೆಲ್ಲ. ಅದಕ್ಕೆ ನಾರ್ಮಲ್ ವೀಡಿಯೋನೇ ಶೂಟ್ ಮಾಡೋಣ ಅಂತಿದ್ದೀನಿ. ಬೇರೆ ಟೈಮಲ್ಲಿ ಫಾಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಏನೋ ಹೇಳೋಣ ಅಂತಿದ್ದೆ, ಈ ಬಟ್ಟೆಗಳನ್ನೆಲ್ಲ ಹ್ಯಾಂಗರಲ್ಲಿ ಹೆಂಗೆ ಹಾಕೋದು ಅಂತ ನನ್ನ ಹತ್ರ ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ನಿಮಗೆ ಗೊತ್ತಾಗಬೇಕಂತಂದರೆ ಈ ವಿಡಿಯೋನ ಫುಲ್ ಎಂಡ್ ತನಕ ನೋಡಬೇಕು. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಜಲ್ದಿ ಹೋಗ್ಬಿಟ್ಟು ಇವಾಗ ಲೈಕ್ ಮಾಡ್ಕೊಂಬನ್ನಿ. ಮಾಡಿದ್ರಾ? ಓಕೆ. ಆಮೇಲೆ ಎಂಡಲ್ಲಿ ನಿಮ್ಗೇನಾದ್ರು ಕಮೆಂಟ್ ಮಾಡಬೇಕಂತ ಅನ್ಸಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅವಾಗ ಅವ್ರಿಗೂ ಗೊತ್ತಾಗುತ್ತೆ ಯಾವ ಥರ ಟೆಕ್ನಿಕ್ಕಿಂದ ಯಾವ ಥರ ಬಟ್ಟೆನೆಲ್ಲ ಇಟ್ಕೊಳ್ಬೋದು ವಾರ್ಡ್ರೋಬಲ್ಲಿ ಅಂತ. ಆ್ಯಂಡ್ then subscribe ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಬರೋ ವೀಡಿಯೋಸ್ಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಬಂದು ವೀಡಿಯೋನ ನೋಡ್ಬೋದು. So let's get started with today's video. First ಹಿಂಗೆ ಓಪನ್ ಮಾಡಿದ್ರೆ ಕಾಣ್ತಿಲ್ಲ, ಈ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೆ. ಓಕೆ, ಸೊ ಈ ಕಡೆ ಬೆಟರ್ ಆಗಿದೆ ಅಲ್ಲ. ಇಲ್ಲಿ ನಾವು ಸುಮ್ಮನೆ ಫ್ರೇಮ್ ಇಟ್ಟಿದ್ದೀವಿ, ಯಾಕಂದರೆ ಅದನ್ನು ತಗ್ಲಾಕ್ಬೇಕು, ಬಟ್ ನಮಗೆ ಏನೋ ಸುಮ್ಮನೆ ಅಲ್ಲಿ ಇಟ್ಟಿದ್ದೀವಿ. ಅದನ್ನು ಕ್ಲೀನ್ ಮಾಡಬೇಕು ಆ್ಯಕ್ಚುಲಿ ಇನ್ನು. ಆಮೇಲೆ ಫಸ್ಟ್ ಬಂದು ಮೇಲ್ಗಡೆ ಈ ಇದರಲ್ಲಿ ನಂದು ಏನಂತಾರೆ ಗ್ರ್ಯಾಂಡಾಗಿರೋ ಡ್ರೆಸ್ಸಸ್ಸು ಮತ್ತು ಎತ್ನಿಕ್ ಔಟ್ಫಿಟ್ಸ್ ಇರುತ್ತಲ್ಲ, ಅದನ್ನು ಇಟ್ಟಿದ್ದೀನಿ. ಇದೆಲ್ಲ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ ನಾನು. ಆವಾಗ ಅಟ್ಲೀಸ್ಟ್ ಸ್ವಲ್ಪ ಚಿಕ್ಕ ವಯಸ್ಸಲ್ಲೆಲ್ಲ ಯೂಸ್ ಮಾಡಿ. ನನ್ನ ಹತ್ರ ಯಾವ ವರ್ಷ ಎಷ್ಟು ಎಷ್ಟು ಹಳೆ ಕ್ಲೋತ್ಸ್ ಇದ್ದಾವೆ ಅಂತ ಅಂದರೆ, ನಾನು ಮೇ ಬಿ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್, ಸಿಕ್ಸ್ತು ಸಿಕ್ಸ್ತು ಇರ್ಬೋದು ಅನಿಸುತ್ತೆ. ಸಿಕ್ಸ್ತ್ ಹಾಲಿಡೇಸಲ್ಲೆಲ್ಲ ಗ್ರ್ಯಾಂಡ್ ಡ್ರೆಸ್ ಎಲ್ಲ ತೊಗೊಂಡಿರೋದೆಲ್ಲ ಇದ್ದಾವೆ. ಸಿಕ್ಸ್ ಸ್ಟ್ಯಾಂಡರ್ಡಿಂದ ನಾನಿವಾಗ ಸೆಕೆಂಡ್ ಪಿ ಯು ಮುಗ್ದು, ಯಾವಾಗ ನಾನು ಯಾವಾಗಲೂ ಸೆಕೆಂಡ್ ಪಿ ಯು ಅಂತೀನಿ, ಬಿ ಕಾಮ್ ಫಸ್ಟ್ ಇಯರ್ ಮಾಡ್ತಿದ್ದೀನಲ್ವಾ ಸಿ ಎ ಜೊತೆ. ಎಷ್ಟು ವಯಸ್ಸು? Six standard, seven standard, eight, nine, tenth, eleven, twelve and then ಇವಾಗ B Com. Eight years old clothes ಎಲ್ಲ ಇದೆ. ಆ್ಯಂಡ್ ಸ್ವಲ್ಪ ಬಟ್ಟೆಗಳೆಲ್ಲ ಹೆಂಗೆ ಅಂತಂದರೆ, ನಿಮ್ಮ ಮನೇಲಿ ಅಕ್ಕ ತಂಗಿ ಇದ್ದರೆ ನಿಮ್ಗೆ ಗೊತ್ತೇ ಇರುತ್ತೆ, ಅಕ್ಕ ಡ್ರೆಸ್ನ ತಂಗಿ ಹಾಕ್ಕೊಳೋದು, ತಂಗಿ ಡ್ರೆಸ್ ಅಕ್ಕ ಹಾಕ್ಕೊಳೋದು, ಆ ಥರ ಎಲ್ಲ ಮಾಡ್ತೀವಿ. ಸೊ ಸ್ಫೂರ್ತಿ ಅಕ್ಕ ನಿಮ್ಗೆ ಗೊತ್ತೇ ಇರುತ್ತಲ್ವ, ಒಂದೊಂದು ಸತಿ ಅಕ್ಕಗೆ ಏನಾಗುತ್ತೆ, ಆ ಬಟ್ಟೆ ಇಷ್ಟ ಆಗಿಲ್ಲ ಅಂದರೆ ಹೊಸಾದು ಹಂಗೆ ತೊಗೊಂಡ್ಬಿಡ್ತಾರೆ, ಅದನ್ನು ಹಂಗೆ ಕೊಟ್ಬಿಡ್ತಾರೆ ಎಷ್ಟೊಂದು ಬಟ್ಟೆಗಳ್ನ ನನಗೆ. ಸೊ ಅದು ಆ ಥರ ಬಟ್ಟೆಗಳೆಲ್ಲ ಇದೆ. ಮತ್ತು ನಮ್ಮ ಅತ್ತೆನೂ ಅಷ್ಟೇ, ಒಂದೊಂದು ಬಟ್ಟೆ ಎಲ್ಲ ತೊಗೊತಾರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಅವರೆಲ್ಲ ಮಾಡ್ರನ್ನಾಗಿ ಹಾಕಲ್ವಲ್ಲ, ಸೊ ಆ ಥರ ಇರೋವಾಗ ಅದನ್ನೆಲ್ಲ ನನಗೆ ಕೊಟ್ಬಿಡ್ತಾರೆ. ಆ ಥರ ಬಟ್ಟೆಗಳೆಲ್ಲ ಇದ್ದಾವೆ. ಆಮೇಲೆ ದೀಕ್ಷಾದು ಒಂದೊಂದು ಸತಿ ನಾನು ಹಾಕ್ಕೊತೀನಿ, ಆಮೇಲೆ ನನ್ನ ಬಟ್ಟೆಗಳು ದೀಕ್ಷಾ ಹಾಕ್ಕೊತಾಳೆ, ಆ ಥರ ಎಲ್ಲ ಮಾಡ್ತೀವಿ ನಾವು. ಸೊ ನನ್ನ ಹತ್ರ ಇಷ್ಟು ಬಟ್ಟೆಗಳಿದೆ. ಅಂದರೂ ನನಗೆ ಎಲ್ಲಾದ್ರೂ ಹೋಗ್ಬೇಕಂತಂದರೆ ಬಟ್ಟೆ ಇಲ್ಲ ಅಂತಲೇ ಅನ್ಸೋದು. ಸೊ ಫಸ್ಟು ನಿಮಗೆ ಎತ್ನಿಕ್ ಔಟ್ಫಿಟ್ಸಲ್ಲಿ ನನ್ನ ಫೇವ್ರೆಟ್ ಔಟ್ಫಿಟ್ ಅಂದರೆ ನನ್ನ ಬರ್ಡೇ ಔಟ್ಫಿಟ್ ಅಂತ ಹೇಳ್ಬೋದು. ಏಯ್ಟೀನ್ತ್ ಇಯರ್ ಬರ್ಡೇಗೆ ನಾನು ಗೌನ್ ತೊಗೊಂಡ್ನಲ್ಲ, ನನಗೆ ಎಷ್ಟು ಲೈಕ್ ಅದೇ ಥರ ಬೇಕಿತ್ತು ನನಗೆ. ರಾಜಾರಾಣಿಯಲ್ಲಿ ಇಶಿತಾ ಮುರ್ಗಾ ಇದ್ರಲ್ವಾ, ಆವಾಗ ಒಂದು ಶೋಗೆ ಅವ್ರು ಬಂದ್ಬಿಟ್ಟು ಪರ್ಪಲ್ ಕಲರ್ ಗೌನ್ ಹಾಕ್ಕೊಂಡಿದ್ಲು ಅವಳು. ಅದೊಂಥರ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಸುಮ್ಮನೆ ಹಂಗೆ ಸ್ಕ್ರಾಲ್ ಮಾಡ್ತಿರೋವಾಗ ಸೇಮ್ ಅದೇ ಡ್ರೆಸ್ನ, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಆಬ್ವಿಯಸ್ಲಿ, ಅದನ್ನು ಒಂದು ಪೇಜಲ್ಲಿ ನೋಡಿದೆ. ನನ್ನ ಬರ್ಡೇ ಹತ್ರ ಇತ್ತು ಆವಾಗ, ನಾನು ಇದೇ ತೊಗೊಳೋಣ ಅಂತ ಅಂದ್ಕೊಂಡು ಎಲ್ಲ ಕಡೆ ಹುಡುಕ್ತೆ. ನಾನು ಜಯನಗರ್ಗೆ ಹೋಗಿ ಕಮರ್ಷಿಯಲಲ್ಲಿ ಹುಡುಕಿ ಆ ಫೋಟೋ ಇಟ್ಕೊಂಡು ಎಲ್ಲ ಕಡೆ ತೋರಿಸ್ದೆ, ಸಿಕ್ಕಲೇ ಇಲ್ಲ ಎಲ್ಲೂ. Because ಅವಾಗೇ ಅದು ಸ್ಟಾರ್ಟಿಂಗ್ ಬಂದಿದ್ದಲ್ವಾ, ಅದಕ್ಕೆ ಎಲ್ಲೂ ಸಿಕ್ಕಲಿಲ್ಲ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಒಂದಿನ ನೋಡಿದಾಗ ಅಲ್ಲಿತ್ತು. ಬಟ್ ನಮ್ಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನಂಬೋಕ್ಕೆ ಆಗಲ್ಲ. ನಾನು ಒಂದು ಎರಡು ಮೂರು ಸತಿ ಆರ್ಡ್ರ್ ಮಾಡಿಬಿಟ್ಟು ಬರದೇ ಇರೋ ಥರ ಎಲ್ಲ ಇದೆ ಕೇಸಸ್ಸು. ಬಟ್ ಇದು ಏನಾದರೂ ಆಗಲಿ ಬಿಡು ಅಂತ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ. ಆಮೇಲೆ ಒಂದು ಟೂ ವೀಕ್ಸ್ ಏನೋ ಆಯ್ತು ಅನಿಸುತ್ತೆ, ಲೇಟ್ ಆಯಿತು, ಬರಲ್ಲ ಅಂತಲೇ ಅಂದ್ಕೊಂಬಿಟ್ಟಿದ್ವಿ. ನೆಕ್ಸ್ಟು ಬೇರೆ ಯಾವುದಾದ್ರು ಡ್ರೆಸ್ ತೊಗೊಬೇಕಂತೆಲ್ಲ ಅನ್ ಅಂದ್ಕೊಳೋವಾಗ ಸಡನ್ನಾಗಿ ಬಂತು. ಆಮೇಲೆ ನನಗಂತೂ ತುಂಬ ಖುಷಿ ಆಯಿತು. ಎಕ್ಸ್ಪೆಕ್ಟ್ ಮಾಡಿದ ಥರನೇ ಇತ್ತು, ಆಲ್ಮೋಸ್ಟ್ ಚೆನ್ನಾಗಿತ್ತು. ಆಮೇಲೆ ಎಲ್ರಿಗೂ ಕೇಳ್ತಿದ್ರು ಚೆನ್ನಾಗಿದೆ ಡ್ರೆಸ್ಸು ಅಂತೆಲ್ಲ. ಆ ಡ್ರೆಸ್ನ ತೋರಿಸ್ತೀನಿ ರೀ, ಎಲ್ಲಿಟ್ಟಿದ್ದೀನೋ ನನಗಂತೂ ಗೊತ್ತಿಲ್ಲ. ಬಟ್ ಮೇಲ್ಗಡೆದೆಲ್ಲ ಕ್ಲೀನಾಗೇ ಇದೆ, ನನಗೆ ಇದು ಓಪನ್ ಮಾಡೋಕ್ಕೆ ಇಷ್ಟ ಇಲ್ಲ, ಅಂದರೂ ನಿಮಗೋಸ್ಕರ ಓಪನ್ ಮಾಡ್ತೀನಿ. ಆಮೇಲೆ ಈ ಔಟ್ಫಿಟ್ ಬಂದ್ಬಿಟ್ಟು ಗೆಸ್ ಮಾಡಿ ಎಷ್ಟು ಹಳೇದು ಅಂದ್ಬಿಟ್ಟು, ಅಂದರೆ ರೀಸೆಂಟಾಗೇ ಹೊಲ್ದಿರೋದು ಇದು. ಆದರೆ ಇದು ಬಂದ್ಬಿಟ್ಟು ನಮ್ಮ ಮಮ್ಮಿ ಸ್ಯಾರಿ.
ನಮ್ಮ ಮಮ್ಮಿ ಸ್ಯಾರಿ ಇದೆ ಅಲ್ಲ, ನಮ್ಮ ಅಜ್ಜಿ ಬಂದ್ಬಿಟ್ಟು ಟೈಲರಿಂಗ್ ಕಲ್ತಿದ್ದಾರೆ. ಸೊ ಅದಕ್ಕೆ ನಮ್ಮ ಅಜ್ಜಿ ನಡುವೆ ಎಲ್ಲ ಯೂಟ್ಯೂಬಲ್ಲಿ ಹೆಂಗೆ ಸ್ಟಿಚ್ ಮಾಡೋದು ಹೊಸ ಥರ ಅಂತೆಲ್ಲ ನೋಡ್ತಾ ಇದ್ರು. ಆವಾಗ ಸೀರೆಯಲ್ಲಿ ಡ್ರೆಸ್ ಹೊಲಿತೀನಿ ನಿನಗೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ನಾನೇನು ಮಾಡಿದೆ, ಇದು ಮಮ್ಮಿದು ಹಳೆ ರೇಷ್ಮೆ ಸೀರೆ ಇತ್ತಲ್ವಾ, ಸೊ ಅದಕ್ಕೆ ನಾನೇನು ಮಾಡಿದೆ, ಡಿಸೈನ್ ಪ್ಯಾಟ್ರನ್ ಒಂದು ಬಂದು ಕಳಿಸಿದೆ ನಮ್ಮ ಅಜ್ಜಿಗೆ. ನಮ್ಮ ಅಜ್ಜಿ ಸೇಮ್ ಹೆಂಗೆ ಕಳ್ಸಿದ್ನೋ ಅದೇ ಥರ ಹೊಲ್ದಿದ್ದಾರೆ, ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ಆಮೇಲೆ ಈ ರ ಬ್ಯಾಕ್ ಸೈಡ್ ಬಂದು ರೌಂಡ್ ಬ್ಯಾಕು. ಆಮೇಲೆ ಇದು this is my favourite. ನಾನು ಇದೇ ಥರ ಬೇಕಂತ ಹೇಳಿದ್ದೆ, ಇದೇ ಥರ ಹೊಲ್ದಿದ್ದಾರೆ. ಸೊ ಇದೆಲ್ಲ ಒಂಥರ advantages of having tailor in home. ಈ ಸ್ಯಾರಿನೂ ಒಂಥರ ಚೆನ್ನಾಗಿದೆ, ರೇಷ್ಮೆ ಸ್ಯಾರಿ ಅಲ್ವಾ, ನನಗೆ ಅಷ್ಟು ಇಷ್ಟ ಆಗ. ನನಗೇನಿದ್ರು ಸಿಂಪಲಾಗಿ ಕಾಟನ್ ಬಟ್ಟೆಯಲ್ಲಿ ಚುಚ್ಚದೇ ಇರೋ ಥರ ಇರಬೇಕು. ಇದೆಲ್ಲ ಒಂದು ಸ್ವಲ್ಪ ರೇಷ್ಮೆದೆಲ್ಲ ಸಮ್ಮರಲ್ಲಿ ಹಾಕೋಕ್ಕೆ ಬೇಜಾರು. ಆಮೇಲೆ ಅದಕ್ಕೆ ಬೆಲ್ಟ್ ಕೂಡ ಮಾಡಿದ್ದಾರೆ ನಮ್ಮ ಅಜ್ಜಿ. ಈ ಥರ ಬೆಲ್ಟ್ ಮಾಡಿಬಿಟ್ಟು ಅದಕ್ಕೆ ವೆಲ್ಕ್ರೋ ಎಲ್ಲ ಹಾಕಿದ್ದಾರೆ. ನಂಗೆ ಯಾವ ಬಟ್ಟೆನೂ ಬಿಸಾಕಕ್ಕೆ ಮನಸ್ಸೇ ಬರಲ್ಲ. ನಾನು ಇವಾಗ ಒಂದು ಸೊ ಒಂದೊಂದು ಬಟ್ಟೆ ಎಲ್ಲ ನನಗೆ ಎಷ್ಟು ಇಷ್ಟ ಆಗಿಬಿಟ್ಟಿರುತ್ತೆ ಅಂತಂದರೆ ಅಷ್ಟು ಹಳೇದಾಗಿರುತ್ತೆ, ಒಂದೊಂದು ಸತಿ ಅರ್ಧೋಗ್ಬಿಟ್ಟಿರುತ್ತೆ. ನಾನು ಅಂದರೂ ಅದನ್ನೇ ಹಾಕ್ಕೊತೀನಿ. ನಮ್ಮ ಮಮ್ಮಿ ಆವಾಗ ಬೈತಾ ಇರ್ತಾರೆ, ಅರ್ಧೋಗಿರೋ ಬಟ್ಟೆ ಎಲ್ಲ ಹಾಕ್ಕೊಂತೀಯ ನೀನು, ನಾನು ಬಿಸಾಕ್ತೀನಿ ಬಟ್ಟೆನ ಅಂತ ಅಂದ್ಬಿಟ್ಟು ಒಂದೊಂದು ಸತಿ ಬಿಸಾಕ್ಬಿಡ್ತಾರೆ ಬಟ್ಟೆನ ನಾನು ಇಲ್ದಿರೋವಾಗೆಲ್ಲ. ಬಟ್ ನನಗೆ ಬಿಸಾಕಕ್ಕೆ ಮನ್ಸು ಬರಲ್ಲ, ಎಷ್ಟು ಹಳೇದಾದ್ರೂ ನನಗೆ ಇಷ್ಟ. ಅದೊಂಥರ ಹಳೇದಾಗ್ತಾ ಆಗ್ತಾ ಸಾಫ್ಟ್ ಆಗಿಬಿಡುತ್ತಲ್ವಾ ಒಗ್ದು ಒಗ್ದು, ನನಗೆ ಅದಕ್ಕೆ ಅದಂದರೆ ತುಂಬ ಇಷ್ಟ ಆಗುತ್ತೆ. ಮೇ ಬಿ ಸೆವೆಂಟೀನ್ ಇಯರ್ಸ್ ಅನಿಸುತ್ತೆ, ಸೆವೆಂಟೀನ್ ಇಯರ್ ಬರ್ಡೇಗೆ. ಇದು ತುಂಬ ಚೆನ್ನಾಗಿದೆ. ನನಗೆ ಏನಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಬಾರ್ಬಿ ಥರ ಹಾಕ್ಕೊಬೇಕು, ಸಿಂಡ್ರೆಲಾ ಥರ ಹಾಕ್ಕೊಬೇಕು, ಪ್ರಿನ್ಸಸ್ ಎಲ್ಲ ಹುಡುಗಿರಿಗೂ ಆ ಥರ ಇದ್ದೇ ಇರುತ್ತೆ ಅಂತ ಗೊತ್ತು. ಬಟ್ ಒಂದು ಸ್ಟೇಜ್ ಆದಮೇಲೆ ನಮಗೆ ಅದೆಲ್ಲ ಏನು ಬೇಡ, ಸಿಂಪಲಾಗಿದ್ದರೆ ಸಾಕು, ಬರ್ಡೇನೇ ಬೇಡ ಅಂತ ಅನಿಸುತ್ತೆ. ಇನ್ನು ಅದು ಆ ಥರ ಎಲ್ಲ ನನಗಿನ್ನೂ ಅನಿಸಿಲ್ಲ, ಅನಿಸೋದು ಇಲ್ಲ ಅನಿಸುತ್ತೆ. ಬಟ್ ನನಗೆ ಇದು ತುಂಬ ಆಸೆ ಪಟ್ಟು ತುಂಬ ಚೆನ್ನಾಗಿದೆ ಅಂತ ಇದು ತಿಪ್ಸಂದ್ರಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಇದು ಬಂದ್ಬಿಟ್ಟು ಜಾ ಆವಾಗ ಟೂ ತೌಸಂಡ್ ಚೇಂಜ್ ಏನೋ ಆಯಿತು. ಬಟ್ ಈ ಅಷ್ಟು ಕಾಸ್ಟ್ಲಿ ಎಲ್ಲ ನಾನು ಯಾವತ್ತೂ ತೊಗೊತಿದ್ದಿಲ್ಲ, ಫಸ್ಟ್ ಟೈಮ್ ತೊಗೊಂಡಿದ್ದು. ಆಮೇಲೆಲ್ಲ ರೇಟ್ ಆಬ್ವಿಯಸ್ಲಿ ಜಾಸ್ತಿ ಆಗೇ ಇರುತ್ತೆ. ನಾನು ಹೇಳ್ದೆ ತಾನೆ ನನ್ನ ಬರ್ಡೇ ಡ್ರೆಸ್ ಅಂತ ಇಲ್ಲಿದೆ. ಅವ್ರು ಇದೇ ಥರ ಎಷ್ಟು ನೀಟಾಗಿ ಪ್ಯಾಕೇಜ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಈ ಥರ ಇದ್ದರೆ ನೀಟಾಗಿರುತ್ತೆ ಬ್ಯಾಗ್ ಬಟ್ಟೆಗಳೆಲ್ಲ. ಈ ಥರ ಬ್ಯಾಗ್ಸ್ ಎಲ್ಲ ತೊಗೊಬೇಕು ನಾನು, ಬಟ್ ಇವಾಗ ಸದ್ಯಕ್ಕೆ ಬೇಡ, ಆಮೇಲೆ ತೊಗೊತೇನೆ. ಬಟ್ ಇದನ್ನು ಓಪನ್ ಮಾಡಿದ್ರೆ ಸ್ವಲ್ಪ ಮುಚ್ಚೋಕ್ಕೆ ಕಷ್ಟ, ಯಾಕಂದರೆ ಅದರೊಳಗಡೆ can can ಕೂಡ ಅಟ್ಯಾಚ್ ಆಗಿ ಬಂದಿದೆ. ನಾನು ಬರ್ಡೇ ಸೆಲೆಬ್ರೇಷನ್ ಮಾಡಿದಾಗ ಹಾಕ್ಕೊಂಡಿರ್ತೀನಲ್ವ, ಅದ್ರದ್ದು ಫೋಟೋ ಅಲ್ಲೆಲ್ಲಾದರೂ ಹಾಕ್ತೀನಿ, ಅದ್ರಲ್ಲಿ ನೋಡ್ಕೊಳ್ಳಿ. ತುಂಬ ಪ್ರೀತಿಯಾಗಿದೆ ಈ ಡ್ರೆಸ್. ಇದು ಲೈಕ್ ನನ್ನ most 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 favourite outfit. ಯಾಕಂತಂದರೆ ನನ್ನ ಫಸ್ಟ್ ಗೌನ್ ಫಸ್ಟ್ ಗೌನ್ ಅಂತಲೇ ಹೇಳ್ಬೋದು. ಇಷ್ಟು ಖುಷಿಯಾಗಿ, ಇಷ್ಟು ಬ್ಯೂಟಿಫುಲ್ಲಾಗಿ ಎಲ್ಲರೂ ಎಲ್ಲರೂ ಹೇಳಿದ್ದಾರೆ, ವಾವ್ ಎಷ್ಟು ಚೆನ್ನಾಗಿದೆ ನಿನ್ನ ಗೌನ್ ಅಂತ. ಮತ್ತು ತುಂಬ ಜನ ಈ ಥರ ಇದನ್ನು ನೋಡಿಬಿಟ್ಟು ಸೇಮ್ ಇದೇ ಥರ ಹುಡುಕ್ಬಿಟ್ಟೆಲ್ಲ ತೊಗೊಂಡಿದ್ದಾರೆ. ಅಂತಂದರೆ ನಾನು ಲೈಕ್ ಅವ್ರಿಗೆ ಇದು ಮಾಡೋದಕ್ಕೆ ಹೇಳ್ತಿಲ್ಲ, ಒಂಥರ ನಾನು ಇನ್ಸ್ಪಿರೇಷನ್ ಆಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಆವಾಗವಾಗ ಹೇಳ್ತಿರ್ತೀನಿ ನಮ್ಮ ಮಮ್ಮಿಗೆ, ನೋಡು ಮಮ್ಮಿ ಇವ್ರು ಬಂದ್ಬಿಟ್ಟು ಸೇಮ್ ನನ್ನ ಥರ ತೊಗೊಂಡಿದ್ದಾರೆ, ಆ ಥರ ನನ್ನ ಥರ ಮಾಡ್ತಿದ್ದಾರೆ, ನನ್ನ ಥರ ನನ್ನ ಥರ ಅಂತ ಹೇಳ್ತಿರ್ತೀನಲ್ವಾ. ಆವಾಗ ನಮ್ಮ ಮಮ್ಮಿ ಹೇಳ್ತಾರೆ, ಏನಕ್ಕೆ ಹಂಗೆ ಅನ್ಕೊತೀಯಾ, ನಿನ್ನಿಂದ ಇನ್ಸ್ಪೈರ್ ಆಗಿದ್ದಾರೆ ಅಂತ ಅನ್ಕೋ ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೆ ನಾನು ಹೇಳ್ತಿರೋದು, don't get defended. So ಇದನ್ನೆಲ್ಲ ತಿರ್ಗಾ ಬೇಗ ನೀಟಾಗಿ ಜೋಡಿಸ್ಬಿಡ್ತೀನಿ. ಏನಂತ ಏನಂತಂದರೆ ಬಟ್ಟೆನ ಯಾವಾಗಲೂ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡೋಕ್ಕಿಂತ ತೆಳ್ಳಕ್ಕೆ ಅಗಲ ಅಗಲ ಫೋಲ್ಡ್ ಮಾಡಿದ್ರೆ ಜಾಸ್ತಿ ಒಂದೊಂದೇ ಒಂದ್ರ ಮೇಲೆ ಒಂದರು ಇಡ್ಬೋದು. ಅದು ಒಂದು ಟಿಪ್ ಅಂತ ಹೇಳ್ಬೋದು ನಿಮಗೆ. ಆಮೇಲೆ ನಾನು ಆವಾಗಲೇ ಪರ್ಪಲ್ ಕಲರ್ಗೆ ಬ್ಯಾಗ್ ತೋರಿಸಲ್ಲ, ಆ ಥರ ಬ್ಯಾಗಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹಾಕಿಟ್ರೆ ನೀಟಾಗಿರುತ್ತೆ. ಒಂದು ಬಟ್ಟೆ ಒಂದು ಕಿತ್ತಕ್ಕೆ ಹೋಗೋವಾಗ ಕಿತ್ತೋಗಲ್ಲ ಬಟ್ಟೆಗಳೆಲ್ಲ, ನೀಟಾಗಿ ಹಂಗಂಗೆ ಇರುತ್ತೆ, ಹಂಗಂಗೆ ಎತ್ಕೊಳ್ಬೋದು. ಅದು ಒಂದು ಟಿಪ್ಪು. ನೀವು ಬೇಕಂದರೆ ಮೀಶೋಲಿ ಈ ಥರ ಬ್ಯಾಗ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಸ್ಯಾರಿ ಬ್ಯಾಗ್ ಅಂತ ಏನೋ ಬರುತ್ತೆ ಅನಿಸುತ್ತೆ, ಅದನ್ನು ಅದು ನೀವು ಬೇಕಂದರೆ ತೊಗೊಂಡು ಇಟ್ಕೊಳ್ಬೋದು. ಬಟ್ ನಾನು ಆಬ್ವಿಯಸ್ಲಿ ಎಲ್ಲ ಹಂಗಂಗೆ ಇಟ್ಬಿಡ್ತೀನಿ. ಸೊ ಇವಾಗ ಜಲ್ದಿ ಜಲ್ದಿ ಅದರೊಳಗಡೆ ಇಟ್ಬಿಡೋಣ ಬನ್ನಿ. ಗಾಡ್, ಸಿಕ್ಕಾಪಟ್ಟೆ ಸೆಕೆ ಆಗ್ತದೆ. ಸೊ ನೋಡಿ, ಎಲ್ಲ ಆಲ್ಮೋಸ್ಟ್ ನೀಟಾಗಿ ಮಾಡಿದ್ದೀನಿ ಅಂದ್ಕೊತೀನಿ. ಸೊ ಮೇನ್ ಇವಾಗ ಮಧ್ಯ ಸೆಕ್ಷನ್ ಇದೆ ಅಲ್ವಾ, ಕೆಳಗಡೆ ನೋಡಿ ಹಿಂಗೆ ಕುಪ್ಪೆ ಥರ ಇಟ್ಟಿದ್ದಾರೆ. ಇನ್ನೊಂದು ಏನಂತಂದರೆ, ನನ್ನ ಕಬೋರ್ಡಲ್ಲಿ ನನ್ನ ಬಟ್ಟೆ ಏನೋ ಇದೆ, ಓಕೆ, ಇವ್ರುಗಳು ಹೊಸ್ದಾಗಿ ಆರ್ಡ್ರ್ ಮಾಡಿರ್ತಾರೆ, ಏನಾದರೂ ಆರ್ಡರ್ ಮಾಡಿ ತಂದು ಇಲ್ಲೇ ತುರುಕ್ತಾರೆ, ಯಾಕಂದರೆ ಅಲ್ಲಿ ಅವ್ರಿಗೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಇಲ್ಲಿ ತಂದು ತಂದು ತುರ್ಕಿ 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 ಹಿಂಗಾಗಿದೆ ನೋಡಿ. ದೀಕ್ಷಾ ಯೂನಿಫಾರ್ಮ್ ಅಂತೆ. ಮತ್ತು ಇವಾಗ ಯಾವುದಾದ್ರೂ ಅವ್ರ ಬ ಅವ್ರ ವಾರ್ಡ್ರೋಬಿಂದ ಬಟ್ಟೆಗಳು ಏನಾದರೂ ತೆಗೀತಾರೆ ಆಯಿತಾ, ಯಾರಿಗಾದ್ರೂ ಕೊಟ್ಬಿಡೋಕ್ಕೆ, ಇಲ್ಲ ಅಂತಂದರೆ ಯಾರಿಗಾದ್ರೂ ಕೊಡೋಕ್ಕೆ, ಇಲ್ಲ ನಮಗೆ ಹೊಸಾದಂತಂದರೆ ಬೇರೆ ನಮ್ಮವ್ರಿಗೆ ಕೊಡೋಕ್ಕೆ ಎಲ್ಲ ಇಟ್ ಇಟ್ಬೇಕಂತಂದರೆ ಬೇರೆ ಕಡೆ ಎಲ್ಲಾದರೂ ಇಡ್ಬೇಕು ತಾನೇ, ತಂದ್ಬಿಟ್ಟು ನನ್ನ ಕಬೋರ್ಡಲ್ಲಿ ಇಲ್ಲಿ ತುರಿಸ್ಬಿಟ್ಟಿರ್ತಾರೆ ಕೆಳಗಡೆ. ಆಮೇಲೆ ಮೊನ್ನೆ ಕೂಡ ಅಷ್ಟೇ, ಪಾಪು ಬಂದಿದ್ಲಲ್ಲ ನಮ್ಮ ಮನೆಗೆ, ಸ್ಪೂನು ಮತ್ತು ಡೈಪರು ಅದೆಲ್ಲ ಇಲ್ಲೇ ಇಟ್ಟಿದ್ಲು ಅಂದ್ಬಿಟ್ಟು ನನ್ನ ಕಬೋರ್ಡಲ್ಲೇ ತುರ್ಕಿದ್ದಾರೆ. ಆ್ಯಂಡ್ then ಇಲ್ಲಿ ನೋಡಿ, ಮ್ಯಾಟು, ಸೋಫಾ ಕವರ್ಸು ಎಲ್ಲ ತುರ್ಕಿಟ್ಟಿದ್ದಾರೆ ನನ್ನದ್ರಲ್ಲಿ. ಎಲ್ಲ ತೆಗೆದುಬಿಡೋಣ ಇವಾಗ. ನೋಡಿ, ಇಷ್ಟು ಮ್ಯಾಟ್ ಮತ್ತು ಸೋಫಾ ಕವರ್ ನನ್ನದ್ರಲ್ಲಿ ಇಟ್ಟಿದ್ದಾರೆ. ಸೊ ಈ ಥರ ಚಿಕ್ಕದಾಗಿರೋ ಫ್ರಾಕ್ ಫ್ರಾಕ್ ಇರುತ್ತಲ್ಲ, ನೀ ಲೆಂತ್ ನೀ ಲೆಂತ್ ಫ್ರಾಕ್ನೆಲ್ಲ ಸುಮ್ಮನೆ ಹಿಂಗೇನೆ ತಗ್ಲಾಕ್ಬೋದು ನೀವು ನಾರ್ಮಲಾಗಿ. ಆವಾಗ ತೆಳ್ಳಕ್ಕೆ ಇರುತ್ತೆ, ನೀವು ಜಾಸ್ತಿ ತಗ್ಲಾಕೊಂಬ ಹೆಂಗೆ ಗೊತ್ತಾಗುತ್ತೆ, ಕುಪ್ಪೆ ಥರ ಹಾಕಿಟ್ರೆ ಜಾಸ್ತಿ ಹ್ಯಾಂಗರ್ಸ್ ಹಾಕೋಕ್ಕಾಗಲ್ಲ. ನಾನು ಎಷ್ಟು ಹ್ಯಾಂಗರ್ಸ್ ಹಾಕ್ತಿದ್ದೀನಿ ನೋಡಿ, ಆ ಥರ ಹಾಕೋಕ್ಕಾಗಲ್ಲ. ಶಾರ್ಟ್ ಫ್ರಾಕ್ಸ್ ನನ್ನ ಹತ್ರ ಆಲ್ಮೋಸ್ಟ್ ಫ್ರಾಕ್ ಅಂದರೆ ಶಾರ್ಟೇ ಇದೆ, ಲಾಂಗ್ ಎಲ್ಲ ತೊಗೊಳೋದಿಲ್ಲ. ಅದಾದರೆ ಒಂದು ಏನೋ ಇರುತ್ತೆ. ಇದನ್ನು ಇದನ್ನು ಶಾರ್ಟೇ ಇರಿ. ನನ್ನ ಹತ್ರ ಒಂದು ಶಾರ್ಟ್ ಇಲ್ಲ, ಲಾಂಗ್ ಇಲ್ವಾ? ಸರಿ, ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಶಾರ್ಟ್ ಫ್ರಾಕ್ ಅಂದರೆ ನಾರ್ಮಲಾಗಿ ಹಾಕ್ಕೊಳ್ಳಿ, ಲಾಂಗ್ ಫ್ರಾಕ್ ಅಂದರೆ ಇದಿರುತ್ತಲ್ವಾ, ಏನು ಮಾಡಿ ಹಿಂಗೆ ಅರ್ಧ ಮಾಡ್ಕೊಳ್ಳಿ, ಹಾಫ್ ಹಾಫ್ ಫೋಲ್ಡ್ ಆಗುತ್ತಲ್ಲ, ಆ ಹಾಫ್ನ ಹಿಂಗೆ ಒಳಗಡೆ ಹಿಂಗೆ ಹಾಕ್ಕೊಂಬಿಡಿ ಈ ಥರ. ಈ ಥರ ಹಾಕ್ಕೊಂಡ್ರೆ ನೋಡಿ ಈ ಥರ ಶಾರ್ಟಾಗಿ ಆಗುತ್ತೆ. ಆವಾಗ ನಿಮಗೆ ಕೆಳಗಡೆ ಎಲ್ಲ ಸಾಮಾನೆಲ್ಲ ಇಟ್ಕೊಳ್ಬೋದು, ಆ ಥರ ಆಗುತ್ತೆ. ಇಲ್ಲ ಶಾರ್ಟ್ ಆಗಿದೆ ಅಂತಂದರೆ ಲಾ ಹಂಗೆ ನಾನಿವಾಗ ಈ ರೆಡ್ ಫ್ರಾಕ್ ತೋರಿಸಿದ್ನಲ್ಲ, ಈ ಥರ ಹಾಕ್ಕೊಂಬಿಟ್ಟು ಒಂದು ಕಾರ್ನರ್ ಸೈಡಲ್ಲಿ ಹಾಕ್ಬಿಡಿ, ಫುಲ್ಲು ಸೈಡ್ ಫುಲ್ಲು ಫ್ರಾಕ್ಸ್ ಇರಬೇಕು. ಆವಾಗ ಏನಾಗುತ್ತೆ, ಒಂದಿಷ್ಟು ಜಾಗ ಬಂದುಬಿಟ್ರೆ ನಿಮಗೆ ಫ್ರಾಕ್ ಫುಲ್ ಆಗಿರುತ್ತೆ. ಮತ್ತು ಈ ಮಿಕ್ಕಿದ ಜಾಗದಲ್ಲಿ ಬೇಕಂದರೆ ನೀವು ಬಟ್ಟೆಗಳು ಇಟ್ಕೊಬೋದು, ಆ ಥರ ಮಾಡ್ಕೊಬೋದು. ಒಂದು ಒಂದು ಐಡಿಯಾ. ಮತ್ತು ಒಂದಷ್ಟು ಕುರ್ತಾ ಸೆಟ್ಸ್ ಎಲ್ಲ ಇದಾವಲ್ಲ, ಕುರ್ತಾ ಸೆಟ್ ಈ ಥರ ಹಾಕ್ಬಿಟ್ಟು ದುಪಟ್ಟ ಇದರಲ್ಲಿ ತಗ್ಲಾಕ್ಕೊಬೋದು ನೀವು. ನೋಡಿ ಈ ಥರ ದುಪಟ್ಟ ತಗ್ಲಾಕೊಂಡು ಕುರ್ತಾ ಎಲ್ಲ ಹಾಕ್ಬಿಟ್ಟು, ಇದೆಲ್ಲ ನೀಲೆಂತ ಇರುತ್ತಲ್ವ, ಸೊ ಹಂಗೆ ಉದ್ದ ಉದ್ದ ಹಾಕಿಟ್ಟಿದ್ದೀನಿ. The main very important long kurtas ಇರುತ್ತಲ್ವ, ಅದನ್ನ ಹೆಂಗೆ ಮಾಡೋದಂತ ತೋರಿಸ್ತೇನೆ. ಸೊ ಫಾರ್ ಎಕ್ಸಾಂಪಲ್ ಒಂದು ಕುರ್ತಾನ ತೊಗೊಳ್ಳೋಣ. ಈ ಥರ ಈ ಥರ ಹೆಂಗೆ ಫೋಲ್ಡ್ ಮಾಡೋದಂತ ನಾನು ತೋರಿಸ್ತೀನಿ ನಿಮಗೆ. ನಾರ್ಮಲಾಗಿ ಏನು ಮಾಡ್ತಾರೆ ಎಲ್ಲರೂ, ಒಂದು ಕುರ್ತಾ ಇದೆ ಅಂದರೆ ಕುರ್ತಾಗೆ ಹಿಂಗೆ ಹಾಕ್ಬಿಡ್ತಾರೆ, ತಗ್ಲಾಕ್ತಾರೆ. ಇಷ್ಟು ಉದ್ದ ಇರುತ್ತೆ ಇದು, ಕೆಳಗಡೆ ಫುಲ್ ಸ್ಪೇಸ್ ಯುಟಿಲೈಸ್ ಆಗಿಬಿಡುತ್ತೆ. ಮತ್ತು ಇನ್ನೊಬ್ರು ಒಬ್ಬೊಬ್ರು ಕಬೋರ್ಡಲ್ಲಿ ಹೆಂಗಂದರೆ ಸ್ವಲ್ಪ ಸ್ವಲ್ಪ ಜಾಗ ಇರುತ್ತೆ ತಗ್ಲಾಕೋಕ್ಕೆ ಮತ್ತು ಬಟ್ಟೆ ಇಡೋಕ್ಕೆಲ್ಲ ಇರುತ್ತಲ್ವ. ಸೊ ಆ ಥರ ಟೈಮಲ್ಲಿ ಏನು ಏನು ಮಾಡಬೇಕಂದ್ರೆ, ಜಸ್ಟ್ ಇದನ್ನು ಹಿಂಗೆ ಇಟ್ಕೊಂಡು ಹಿಂಗೆ ಉಲ್ಟಾ ಇಟ್ಕೊಳ್ಳಿ, ಬ್ಯಾಕ್ ಸೈಡ್ ಇಟ್ಕೊಂಡ್ಬಿಟ್ಟು ಇಲ್ಲಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ, ಆಯಿತಾ? ಹಿಂಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಒಂದು ಸೈಡ್ ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಇಟ್ಕೊಳ್ಳಿ.
ಇಷ್ಟಕ್ಕೆ ಇಲ್ಲಿ ನೀಟ್. ಆಮೇಲೆ ಈ ಸೈಡು ಇದನ್ನ ಹಿಂಗೆ ಮಾಡ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ನೀವು ಬೆಡ್ ಮೇಲೆ ಹಾಕ್ಬಿಟ್ಟು ಮಾಡಿ ನೀಟಾಗಿ. ನಾನು ಸುಮ್ಮನೆ ಹಿಂಗೆ ಮಾಡೋದಕ್ಕೆ ಮಾಡ್ತಿದ್ದೀನಿ. ಇದು ಹಿಂಗಾಗುತ್ತಲ್ವಾ, ಒಂಥರ ಈ ಥರ ಇರುತ್ತೆ. ಇಷ್ಟು ಡಿಸೈನ್ ಅಂಗಡಿಯಲ್ಲೆಲ್ಲ ಫೋಲ್ಡ್ ಮಾಡ್ತಾರಲ್ಲ ಆ ಥರ ಇರುತ್ತೆ. ಇದನ್ನು ನೀವೇನು ಮಾಡಬೇಕು, ಹ್ಯಾಂಗರ್ ಎತ್ಕೊಂಡ್ಬಿಟ್ಟು ಹಿಂಗಿರುತ್ತೆ ಅಂದರೆ ಇದ್ರೊಳಗೆ ಇದನ್ನು ಇದ್ರೊಳಗಡೆ ಹಾಕ್ಬೇಕು. ಹಿಂಗೆ ಹಾಕ್ಬಿಟ್ಟು ನೀಟಾಗಿ ಈ ಇದು ಸ್ಲೀವ್ಸ್ ತನಕ ಇಟ್ಕೊಂಡು ಹಿಂಗೆ ಹಾಕ್ಕೊಬೇಕು. ಓಕೆನಾ? ಸರಿಯಾಗಿ ಬೆಡ್ ಮೇಲೆ ಮಾಡಿದ್ರೆ ನೀಟಾಗಿ ಬರುತ್ತೆ. ನನ್ನ ಥರ ಸರ್ಕಸ್ ಮಾಡಿದ್ರೆ ಈ ಥರನೇ ಆಗೋದು. ಸೊ ಈ ಥರ ಬರುತ್ತೆ. ನೀವು ಹಿಂಗೆ ಅಗ್ಲಕ್ಕೆ ಒಂದೇ ಹ್ಯಾಂಗರ್ಗೆ ಈ ಥರನೂ ಹಾಕ್ಕೊಬೋದು, ಒಂಚೂರು ಚಿಕ್ಕದಾಗಿ ಮಾಡಿಕೊಂಡು ಎರಡೆರಡು ಹಾಕ್ಕೊಳ್ಬೋದು. ಕರೆಂಟ್ ಹೋಯ್ತು ಗಾಯ್ಸ್, ಬಟ್ ನಮ್ಮ ಹತ್ರ ಇದು ಎಮರ್ಜೆನ್ಸಿ ಲೈಟ್ ಇದೆಲ್ಲ ಅದು ಆನ್ ಆಗಿದೆ ಅಷ್ಟೆ. ಸೊ ನಾನೇನು ಹೇಳ್ತಿದ್ದೆ, ಈ ಥರ ಎರಡೆರಡು ಹಾಕ್ಕೊಳ್ಬೋದು. ನೋಡಿ, ನಾನು ಎರಡೆರಡು ಹಾಕ್ಕೊಂಡಿದ್ದೀನಿ. ಆವಾಗ ಸ್ಪೇಸು ಸೇವ್ ಆಗುತ್ತೆ. ಆ್ಯಂಡ್ then ಎಷ್ಟೊಂದು ಬಟ್ಟೆಗಳು ಹಾಕ್ಕೊಬೋದು. ಗಾಯ್ಸ್, ಇವಾಗ ತಾನೇ ಕರೆಂಟ್ ಬಂತು. ನೀವು ಇಲ್ಲಿ ಸ್ವಲ್ಪ ಹತ್ರ ಬನ್ನಿ. ಹ್ಞೂ, ಇವಾಗ ನನ್ನ ಹತ್ರ ಕುರ್ತಾಸ್ ಇತ್ತಲ್ಲ ಲಾಂಗು, ಅದು ನಿಮಗೆ ಲಾಂಗಾಗಿ ಹಾಕಿದ್ದೀನಿ. ಆಮೇಲೆ ಫ್ರಾಕ್ಸ್ ಎಲ್ಲ ಮೀಡಿಯಮ್ ಆಗಿರೋದೆಲ್ಲ ಹಂಗಂಗೆ ಹಾಕಿ, ತುಂಬ ಶಾರ್ಟ್ ಇರೋದು ಮುಂದ್ಗಡೆ ಇಟ್ಬಿಟ್ಟು, ತುಂಬ ಶಾರ್ಟ್ ಇರೋದು ಮುಂದ್ಗಡೆ ಇಟ್ಟಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಜಾಸ್ತಿ ಉದ್ದ ಇರೋದನ್ನು ಈ ಥರ ಫೋಲ್ಡ್, ಆವಾಗಲೇ ತೋರಿಸಿದ್ನಲ್ಲ ಫೋಲ್ಡ್ ಹೆಂಗೆ ಮಾಡೋದು ಅಂತ, ಆ ಥರ ಫೋಲ್ಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಇಲ್ಲಿ ತನಕ ನೀಟಾಗಿ ಆರ್ಗನೈಸ್ ಆಗಿದೆ. ಆಮೇಲೆ ಇಲ್ಲಿ ಇದೆ ಅಲ್ವಾ, ಇದೆಲ್ಲ ಸ್ವಲ್ಪ ಗ್ರ್ಯಾಂಡ್ ಆಗಿದೆ, ಸ್ವಲ್ಪ ಎತ್ನಿಕ್ ಆಗಿದೆ ಟಾಪ್ಸು. ಆಮೇಲೆ ಅಂಬ್ರೆಲಾ ಕಟ್ ಇರುತ್ತಲ್ವಾ ಅದು. ಸೊ ಅದಕ್ಕೆ ಇದು ಎರಡನ್ನ ಹಾಕಿ ಇದು ಹತ್ರ ಇಟ್ಟಿದ್ದೀನಿ. ಆ್ಯಂಡ್ then ಇದು ಬಂದ್ಬಿಟ್ಟು ಏನಂತಾರೆ, ಇದು ಚಿಕ್ಕನಾಡಿನೋ ಏನೋ ಅಂತಾರಲ್ಲ ಆ ಥರ ಇರುತ್ತೆ. ಬಟ್ ಇದೆರಡು ಬಂದ್ಬಿಟ್ಟು ಅಕ್ಕದು, ನಂದಲ್ಲ. ಅದು ಏನಂತಂದರೆ ಲೈನಿಂಗೇ ಇರಲ್ಲ ಅದಕ್ಕೆ. ಸೊ ಅದು ನನಗೆ ಒಂಥರ ಯಾವತ್ತೂ ಹಾಕಿಲ್ಲ, ಹಾಕಬೇಕು, ಹಂಗೆ ಇಟ್ಟಿದ್ದೀನಿ. ಸೊ ಗೈಸ್, ಒಂದು ಸ್ವಲ್ಪ ಆಗಿದೆ. ಇವಾಗ ಇಲ್ಲಿ ನೋಡಿ, ಇಲ್ಲಿ ತನಕ, ಇಲ್ಲಿಂದ ಇಲ್ಲಿ ತನಕ ಕುರ್ತಾಸ್ನ ಹಿಂಗೆ ಇದು ಮಾಡಿದ್ದೀನಿ ನೀಟಾಗಿ ಹಾಕಿ. ಆಮೇಲೆ ಛೀ, ಕೋಲ್ಡ್ ಆಗಿಬಿಟ್ಟಿದೆ. ಆಮೇಲೆ ಇಲ್ಲಿಂದ ಇಲ್ಲಿ ತನಕ ಕುರ್ತಾ ಟಾಪ್ಸು ಎರಡೆರಡು ಹಾಕಿದ್ದೀನಿ ಒನ್ ಹ್ಯಾಂಗರಲ್ಲಿ. ಅದೇ ನಿಮ್ಗೆ ತೋರಿಸಿದ್ನಲ್ಲ ಹಿಂಗೆ ಅಂತಂದ್ಬಿಟ್ಟು ಆ ಥರ.
ಯಾಕೆ ಆದ ಮಗು ಹಂಗಾಗಿದೆ?
ಮಮ್ಮಿದು ನಂದು ಇದು ಮುರಿದಾಕ್ಬಿಟ್ಟಿದ್ದಾರೆ ಮಮ್ಮಿ. ಇದು ಮಮ್ಮಿ ಕೊಟ್ಬಿಡ್ತೀನಿ.
ಓಕೆ, ಬಾಯ್. ಛೀ, ದೀಕ್ಷಾ ಇವಾಗ ನಮ್ಮೆಲ್ಲರಿಗೂ ಹಾಲು ಮತ್ತು ಕಾಫಿ ಮಾಡ್ಕೊಡ್ತಿದ್ದಾಳೆ. ಇವಾಗ ಹೋಗ್ಬಿಟ್ಟು ಮಮ್ಮಿ ಕೊಡೋಕೆ ಹೋಗಿದ್ದಾಳೆ. ಓಕೆ, ಇಲ್ಲಿ ನಮ್ಮದು ಜಾಕೆಟ್ ಇದೆ ಆ್ಯಂಡ್ then hoodie jacket ಮೇಲೆ ಹಾಕ್ಕೊಳೋ ಶರ್ಟ್ ಥರ ಇದೆ. ಆ್ಯಂಡ್ then ಇದು ಇದೇನೋ ಇದೇನಿದು ಏನಂತಾರೆ ಅದನ್ನು, ಸ್ವೆಟ್ ಶರ್ಟ್, ಹ್ಞೂ ಆ ಥರದ್ದು ಒಂದಿದೆ. ಆಮೇಲೆ ಇದರಲ್ಲಿ ಬಂದ್ಬಿಟ್ಟು ನಂದು ಸ್ಯಾರಿದು ಶೇಪ್ ವೇರ್ ಇದೆ ಅಲ್ಲ, ಅದು ಅದಿದೆ. ಬಂದ ಓ ಡಿಕ್ಕು, ನಾನೇನು ಅಂದ್ಕೊಂಡೆ ಕುತ್ಕೊಂಡ್ಬಿಟ್ಟು ಹೇಗಾಯ್ತು ಮಾಡೋಣ. ಟಡಾ! ಬರುತ್ತಾ ಅದರಲ್ಲಿ? ಬರಲ್ಲ ಅನ್ಸುತ್ತೆ ನನಗೇನೋ.
ಕೋತಿ ಕೋತಿ ನೀನು ಎದೋಳು.
Continue our work.
ಕೋತಿ ನೀನು ಎದೋಳು.
ಕೋತಿ, ದೊಡ್ಡ ಕೋತಿ ಗಾಯ್ಸ್, ದೊಡ್ಡ ಕೋತಿ. ಇವಳೇನು ಮಾಡ್ತಿರೋದು? ನನ್ನ ಬಟ್ಟೆ ಎಲ್ಲ ಇವಾಗ ಹಾಕ್ತೀನಿ, ಕಿತ್ತಾಕ್ಬೇಡ. ಚುಚ್ತಾ?
Good night.
ಎದೋಳು ಸಾಕು, ಜಲ್ದಿ ಕ್ಲೀನ್ ಮಾಡೋಣ, ನಂಗೆ ಸುಸ್ತಾಗ್ತಿದೆ.
ನಾನು ಚೆನ್ನಾಗಿ ನಿದ್ದೆ ಮಾಡ್ಕೊಂಡಿದ್ದೆ. ಸಿಕ್ಸ್ ತರ್ಟಿಗೆ ಎದ್ದಿತ್ತು, ಇವಾಗ ಸೆವೆನ್ ಓ ಕ್ಲಾಕ್. ಇವರೇ ಎಬ್ಬಿಸಿದ್ದು, ಎಬ್ಬಿಸಿಲ್ಲ ಅಂದರೆ ನಾನು ಇನ್ನೂ ಏಯ್ಟ್ ಓ ಕ್ಲಾಕ್ ತನಕ ಮಲ್ಕೊಳ್ಳೋಣ ಅನ್ನೋ ಪ್ಲಾನ್ ಹಾಕಿತ್ತು.
ಓಕೆ ಗಾಯ್ಸ್, ಒಂದು ಸಣ್ಣದಾಗಿ ಕಾಫಿ ಬ್ರೇಕ್ ತಗೊಂಡು
ಬರೋಣ, ಬಾಯ್.
ಕಂಟಿನ್ಯೂ ಮಾಡೋಣ. Guys, I am back after a coffee break. But ಇಲ್ಲಿ ನೀರು ಚೆಲ್ಕೊಂಬಿಟ್ಟೆ ನೀರು ಕುಡಿಯೋವಾಗ. ಸೊ ಇವಾಗ let's continue our cleaning. ಇಷ್ಟ ಆಗಿದೆ,
Continue continue continue.
ಮಾಡ್ತೀವಿ. ಇದು ಕೆಳಗಡೆ ಇಲ್ಲೆಲ್ಲ ನಾನು ಡೈಲಿ ವೇರ್ ಇಟ್ಕೊತೀನಿ. ಇಲ್ಲಿ ಕಾಣ್ತಿದಲ್ಲ, ಇಲ್ಲೆಲ್ಲ ಡೈಲಿ ವೇರ್. ಸುಮ್ಮನೆ ಹಿಂಗೆ ಹಿಂಗೆ ಓಪನ್ ಮಾಡಿದ ತಕ್ಷಣ ಹಿಂಗೆ ಎತ್ಕೊಂಡ್ಬಿಟ್ಟು ಹಾಕ್ಕೊಳಕ್ಕೆ. ಆಮೇಲೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಇವಾಗ ಯೂಸ್ ಮಾ ಯೂಸ್ ಮಾಡದೇ ಇರೋವಂಥದ್ದು ಇಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ರೇನಿ ಸೀಸನ್ ಬಂತಲ್ವಾ, ಸೊ ಅದಕ್ಕೆ ನಂದು ಸಮ್ಮರ್ ಡ್ರೆಸ್ಸಸ್ ಎಲ್ಲ ಅದರಲ್ಲಿ ಇಡ್ತೀನಿ. ಸೊ ಅದನ್ನು ಆರ್ಗನೈಸ್ ಮಾಡ್ತೀನಿ ಬನ್ನಿ. ಇಲ್ಲೊಬ್ರು ಮೇಡಮ್ ಬರ್ತಿದ್ದಾರೆ. ಏನಕ್ಕಮ್ಮ ಬಂದಿದ್ದು?
ಸುಮ್ಮನೆ.
ಓಕೆ, ಟೈಮ್ ಲ್ಯಾಪ್ಸಲ್ಲಿ ಹಾಕು.
ಹೂ ಆನ್ ಮಾಡ್ಬಿಟ್ಟ.
ಹಿಂಗೆ ಮಾಡು. ಶಕಬೂ.
ಶಕಬೋಟ್.
Guys ನೋಡಿ, ನಮ್ಮ ಹತ್ರ ವೆರಿ ಸ್ಪೆಷಲ್ ಟೀ ಶರ್ಟ್ ಇದೆ. ಹಿಂದ್ಗಡೆ ಮೋಜ್ ಅಂತ ಇದೆ. ಆ್ಯಂಡ್ then ಮುಂದ್ಗಡೆ ಏನಿದೆ ಗೆಸ್ ಮಾಡಿ. ಟಡಾ! ಅಯ್ಯೋ, ಕಾಣ್ತಾನೆ ಇಲ್ಲ. ಟಡಾ! ಕಾಣ್ತಿದ್ಯಾ? ಕರುನಾಡ ಅರಸ ಅಂತ ಇದೆ ಮತ್ತು ಅಪ್ಪುದು ಫೋಟೋ ಇದೆ. ಇದು ಬಂದ್ಬಿಟ್ಟು ಜೇಮ್ಸ್ದು ಮೂವಿ ರಿಲೀಸ್ ಇತ್ತಲ್ಲ, ಆವಾಗ ಪ್ರಮೋಷನ್ಗೆ ಅಂತ ಮೋಜ್ ಕಡೆಯಿಂದ ನಮ್ಮನ್ನ ಕರೆದ್ಬಿಟ್ಟು ನಮಗೆ ಫ್ರೀ ಮೂವಿ ಟಿಕೆಟ್.
ನಮ್ನ ನಮ್ನ
ನಾವು ಮೋಜೀಸ್ನ, ನೀನು ಮೋಜ್ ಮಾಡಿದ್ರೆ ನೀನು ಕರಿತಿದ್ರು, ನೀನು ಮಾಡೋದೇ ಇಲ್ವಲ್ಲ. ಸೊ ಅದರಲ್ಲಿ ಕರೆದ್ಬಿಟ್ಟು ನಮ್ಗೆ ಈ ಥರ ಟೀ ಶರ್ಟ್ ಎಲ್ಲ ಕೊಟ್ಬಿಟ್ಟು ಮೂವಿ ಎಲ್ಲ ನೋಡಿಕೊಂಡು ಎಲ್ಲರೂ ಎಲ್ಲರೂ ಮೋಜೀಸ್ ಎಲ್ಲರೂ ಬಂದಿದ್ದರು.
ನವನ ಅಕ್ಕ ಹೆಸ್ರು ಹೇಳ್ಬಿಡು, ಇಲ್ಲಾಂದ್ರೆ ಅಳ್ತಿರ್ತಾರೆ ನವನ.
ಏನು ನಿನ್ನ ಥರ ಅಲ್ಲ. ಆಮೇಲೆ ನವನ ಕೂಡ ಬಂದಿದ್ಲು.
ಹ್ಮ್ ನನ್ನ ಬಿಟ್ಟು ಹೋಗಿದ್ರಿ.
ನೀನು ನೀನು ವಿಡಿಯೋ ಮಾಡಬೇಕಾಗಿತ್ತು, ನೀನು ನಮ್ಮ ಜೊತೆ ಮಾಡಿದ್ದಿದ್ರೆ ನಿನ್ನನ್ನು ಕರಿತಿದ್ರಪ್ಪ ಅಲ್ವಾ guys? Okay, so continue cleaning. ಕಡೆ ಎಲ್ಲ ಎತ್ನಿಕ್ ವೇರ್ಸ್ ಎಲ್ಲ ಇಟ್ಟಿದ್ದೀನಿ, ನೋಡಿದ್ರಲ್ಲ ಆವಾಗಲೇ. ಆಮೇಲೆ ಇಲ್ಲೆಲ್ಲ ಹಾಂ ಅದೇ ಆಮ್
ಇಲ್ಲೆಲ್ಲ ಟ್ರೆಡಿಷನಲ್ಸ್ ಇದು. ಕನ್ನಡದಲ್ಲಿ ಮಾತಾಡು ಸಾಕು.
ಟ್ರೆಡಿಷ್ನಲ್ ಕನ್ನಡ ನನಗೆ. ಆಮೇಲೆ ಇಲ್ಲಿ ಚೂಡಿದಾರ್ಸ್ ಇದೆ, ಆಮೇಲೆ ಫ್ರಾಕ್ಸ್ ಇದೆ, ಆಮೇಲೆ ಕುರ್ತಾಸ್ ಇದೆ, ಆಮೇಲೆ ಜೀನ್ಸ್ ಟಾಪ್ಸ್ ಇದೆ, ಆಮೇಲೆ ಇಲ್ಲಿ ಹುಡ್ಡೀಸ್ ಮತ್ತು ಕೋಟ್ಸ್ ಅದೆಲ್ಲ ಇದೆ.
ಕೋಚ್.
ಕೆಳಗಡೆ ಇಲ್ಲಿ ಡೈಲಿ ವೇರ್ ಇಷ್ಟೇ ಇದೆ, ಒಗ್ಯಕ್ಕೆ ಹಾಕಿದ್ದೀನೆಲ್ಲ ಮಿಕ್ಕಿದ್ದು. ಆಮೇಲೆ ಇಲ್ಲಿ ಕೆಳಗಡೆ ಸ್ವೆಟರ್ಸು, ಆಮೇಲೆ ಶಾರ್ಟ್ಸು, ಆಮೇಲೆ ಟ್ಯಾಂಕ್ ಟಾಪ್ ಆ ಥರದೆಲ್ಲ ಇದೆ. ಆಮೇಲೆ ಇದು ಬಂದ್ಬಿಟ್ಟು ತೆಗಿಬೇಕು ಇದನ್ನು, ಮ್ಯಾಟು ಮತ್ತು ಏನೋ ಇದೆ ಇಲ್ಲಿ. ಇದು ಸೋಫಾದು ಮತ್ತು ಇದು ಅಕ್ಕಾಗ ವಾಪಸ್ ಕೊಡಬೇಕು. ಆಮೇಲೆ can can ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ಬಂದ್ಬಿಟ್ಟು ಇದಿಷ್ಟೂ ಇದಿಷ್ಟೂ ರಿಪೇರಿ ಮಾಡಬೇಕು, ಮಮ್ಮಿ ಫ್ರೀ ಇದ್ದಾಗ ಮಾಡಿಕೊಡ್ತಾರೆ. ಆಮೇಲೆ ಇದೆಲ್ಲ ಫುಲ್ ಜೀನ್ಸ್ ಇಟ್ಟಿದ್ದೀನಿ, ಇದೆಲ್ಲ ಫುಲ್ ಲೆಗ್ಗಿಂಗ್ಸ್ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಸಮ್ಮರ್ ವೇರ್ಸ್ ಇದೆ. ಆಮೇಲೆ ಇದೆಲ್ಲ ಇನ್ನರ್ ವೇರ್ಸ್ ಎಲ್ಲ ಒಂದು ಕವರಲ್ಲಿ ಹಾಕಿಬಿಟ್ಟು ಇಟ್ಟಿದ್ದೀನಿ. So this is my wardrobe tour.
ತಳ್ಳು ತಳ್ಳು ಬಿದಾಕು.
Hope you like this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share, comment and subscribe. Next video ತನಕ ಕೀಪ್ ವೇಟಿಂಗ್. ಅಲ್ಲಿ ತನಕ ಬಾಯ್.